ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ಕಾರ್ತೀಕ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆ, ತುಂಬ ವಿಶೇಷ ದಿನ ಅಂತ ನಿಮಗೆಲ್ಲ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇವತ್ತು ನಾನು ಮೂವತ್ತ್ಮೂರು ದೀಪಗಳನ್ನು ಹಚ್ತಾ ಇದ್ದೀನಿ ಅಂತ ಹೇಳಿದ್ದೆ, ಅದನ್ನು ವಿಡಿಯೋ ಮಾಡಿದ್ದೀನಿ, ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿರಿ, ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದಿದ್ದೆ. ಎಲ್ಲ ಕೆಲಸ ಮುಗಿಸ್ಕೊಂಡು ಪೂಜೆಗೆ ಬರೋದ್ರಲ್ಲಿನೇ ಐದೂವರೆ ಆಗಿಬಿಟ್ಟಿತ್ತು ಸ್ನೇಹಿತರೆ. ಹಾಗಾಗಿ ಐದೂವರೆ ಕರೆಕ್ಟಾಗಿ ನಾನು ನಮ್ಮ ಮನೆಯವರು ಇಬ್ಬರೂ ಸೇರಿಬಿಟ್ಟು ಈ ಒಂದು ಮೂವತ್ತ್ಮೂರು ದೀಪವನ್ನು ದಾಮೋದರ ಪ್ರೀತ್ಯರ್ಥವಾಗಿ ಇವತ್ತು ಕೊನೆಯದಾಗಿ ಕಾರ್ತೀಕ ಸ್ನಾನ, ಕಾರ್ತೀಕ ದೀಪ ಅಂದರೆ ಕೃತಿಕಾ ನಕ್ಷತ್ರ ದೀಪ ಉಳಿದಿತ್ತಲ್ಲ, ಅದನ್ನು ಎಲ್ಲನೂ ಸೇರಿಸ್ಬಿಟ್ಟು ಇವತ್ತು ನಾನು ನಮ್ಮ ಮನೆಯವರು ಇಬ್ಬರೂ ಸೇರಿ ಕೃಷ್ಣನಿಗೆ ಸಮರ್ಪಣೆಯನ್ನು ಮಾಡಿದ್ದೀವಿ. ತುಂಬ ಮನಸ್ಸಿಗೆ ಒಂಥರ ನೆಮ್ಮದಿ ಅನ್ನಿಸ್ತು ಸ್ನೇಹಿತರೆ. ಈ ಥರ ಬೆಳಗ್ಗೆ ಎದ್ದೇಳೋದು ಸ್ವಲ್ಪ ಕಷ್ಟ ಆಗುತ್ತೆ ಎಲ್ರಿಗೂ ಅಷ್ಟೇ. ತುಂಬ ಜನ ಕೇಳ್ತಾ ಇರ್ತೀರ, ಹೇಗೆ ಹೇಳ್ತೀರಾ ನೀವು, ನಮಗೇನಾದರೂ ಟಿಪ್ಸ್ ಕೊಡ್ರಿ ಅಂತ. ನನಗೂ ಸ್ವಲ್ಪ ಕಷ್ಟ ಅನಿಸುತ್ತೆ ಸ್ನೇಹಿತರೆ. ಆದರೂ ಸಹ ಹೇಳ್ಬೇಕು ಅಂತ ಮನಸ್ಸು ಮಾಡಿ ಎದ್ದರೆ ಖಂಡಿತವಾಗಿ ನಾವು ಬೇಗನೆ ಹೇಳ್ಬೋದು. ಅಲಾರಾಮ್ ಇಟ್ಕೊಂಡು ಹೇಳ್ಬೇಕಾಗತ್ತೆ. ಎದ್ದು ಕೆಲಸಗಳನ್ನು ಮಾಡಿಕೊಂಡು ಬೇಗ ಬೇಗ ಸ್ನಾನ ಮಾಡಿ ದೀಪವನ್ನು ಹಚ್ಚಿದ್ದಾಯಿತು. ಇನ್ನು ನಾಳೆಯಿಂದ ಕಾರ್ತೀಕ ಸ್ನಾನ ಏನಿಲ್ಲ. ನಾಲ್ಕು ಗಂಟೆಗೆ ಏಳ್ತೀವಿ ಅಂತ ಅಷ್ಟೇ ಸ್ನೇಹಿತರೆ. ಟೈಮು ಹೆಂಗೆ ಓಡೋಗುತ್ತೆ ಅಂತಂದರೆ ಬೆಳಗ್ಗೆ ಹೊತ್ತು ಒಂದು ಸ್ವಲ್ಪ ಕಸ ಗುಡಿಸ್ಕೊಂಡು ಒರೆಸ್ಕೊಳ್ಳೋದ್ರಲ್ಲಿ ಸಮಯ ಹೋಗಿಬಿಡುತ್ತೆ. ಇನ್ನು ಕಾರ್ತೀಕ ಸ್ನಾನ ಮುಗೀತು ಅಂತ ನಾವೇನು ಲೇಟಾಗಿ ಹೇಳೋದಿಲ್ಲ. ಮುಂಚೆಯಿಂದನೂ ಐದು ಗಂಟೆಗೆ ಎದ್ದುಬಿಟ್ಟು ರೂಢಿ. ಲೇಟಾಗಿ ಎದ್ಬಿಟ್ರೆ ಅವತ್ತಿನ ದಿನ ಕೆಲಸ ಎಲ್ಲ ಲೇಟ್ ಆಗಿಬಿಡುತ್ತೆ ಸ್ನೇಹಿತರೆ. ಎಷ್ಟು ಬೇಗ ನಾವು ಏಳಲಿಕ್ಕೆ ಪ್ರಯತ್ನ ಮಾಡಿ ಹೇಳ್ತೀವೋ ಕೆಲಸನೂ ಸಹ ಅಷ್ಟು ಬೇಗ ಮುಗ್ದೋಗುತ್ತೆ, ಪೂಜೆನೂ ಅಷ್ಟೇ ಬೇಗನೆ ಆಗುತ್ತೆ. ಆದಷ್ಟು ನಾವು ಬೇಗನೆ ಪೂಜೆಯನ್ನು ಮಾಡೋದು ತುಂಬ ಶ್ರೇಷ್ಠ, ಮನೆಗೆ ತುಂಬ ಒಳ್ಳೆಯದು. ಯಾರು ಬ್ರಾಹ್ಮಿ ಮುಹೂರ್ತದಲ್ಲಿ ಸೂರ್ಯೋದಯ ಕಾಲಕ್ಕಿಂತ ಮುಂಚಿತವಾಗಿ ಹೇಳ್ತಾರೋ ಅಂಥವರ ಮನೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಬೇಗನೆ ಹೇಳೋದನ್ನು ಎಲ್ಲರೂ ರೂಢಿಯನ್ನು ಮಾಡ್ಕೊಳ್ರಿ ಅಂತ ಹೇಳ್ತೀನಿ. ಮತ್ತು ನಕ್ಷತ್ರ ಬತ್ತಿಗಳನ್ನು ಇನ್ನೂ ಹದಿನೈದು ದಿನ ಹಚ್ಬೋದು ಸ್ನೇಹಿತರೆ. ಅಮಾವಾಸ್ಯೆ ತನಕನೂ ಈ ರೀತಿಯಾಗಿ ದೀಪವನ್ನು ದಾಮೋದರ ಪ್ರೀತ್ಯರ್ಥವಾಗಿ ನಾವು ಹಚ್ಬೋದು. ಮತ್ತು ಕಾರ್ತೀಕ ದಾಮೋದರ ಸ್ತೋತ್ರವನ್ನು ಸಹ ಹೇಳ್ಕೊಬೋದು, ತಪ್ಪಿಲ್ಲ. ಯಾಕಂದರೆ ಕಾರ್ತೀಕ ಮಾಸದಲ್ಲಿ ದೀಪ ತುಂಬ ಶ್ರೇಷ್ಠವಾದದ್ದು. ಒಂದು ದೀಪ ಹಚ್ಚಿದ್ರೇ ಅನಂತ ಪಟ್ಟು ಪುಣ್ಯ ಲಭ್ಯ ಆಗುತ್ತೆ ನಮಗೆ. ಹಾಗಾಗಿ ಹೆಚ್ಚು ಹೆಚ್ಚು ದೀಪಗಳನ್ನು ಹಚ್ಚೋದು ತುಂಬ ಶ್ರೇಷ್ಠವಾದದ್ದು. ದೀಪಕ್ಕೆ ಎಷ್ಟು ಮಹತ್ವ ಇದೆ ಅಂತ ಹಿಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಒಂದು ದೀಪಕ್ಕೇ ಅಷ್ಟು ಮಹತ್ವ ಇದೆ. ದೇವಸ್ಥಾನಗಳಲ್ಲಿ ಹಚ್ಬೋದು, ಮನೆಯ ಮುಂದೆ ಅಂದರೆ ತುಳಸಿಯ ಮುಂದೆ ಹಚ್ಚೋದು ತುಂಬ ಶ್ರೇಷ್ಠ. ನೋಡಿರಿ, ದೀಪವನ್ನೆಲ್ಲ ಹಚ್ಚಿ ಆಯಿತು. ಇದಕ್ಕೆ ಅರಿಶಿನ ಕುಂಕುಮವನ್ನು ಏರಿಸಿ ಇದನ್ನು ಆರತಿಯನ್ನು ಮಾಡಿಬಿಟ್ಟು ಇಟ್ಟು, ಹಾಗೆಯೇ ದಾಮೋದರನಿಗೆ ಅರ್ಘ್ಯವನ್ನು ಕೊಡಬೇಕಲ್ವ, ದಿನನಿತ್ಯ ಅರ್ಘ್ಯವನ್ನು ಕೊಡ್ತಾಯಿದ್ದೀವಿ. ಇನ್ನು ಅಲ್ಲೇ ದೀಪದ ಮುಂದೆಯೇ ಕೂತ್ಕೊಂಡು ದಾಮೋದರನಿಗೆ ಅರ್ಘ್ಯವನ್ನು ಕೊಟ್ಟಾಯಿತು. ಎಷ್ಟು ಚೆನ್ನಾಗಿತ್ತು ಅಂದರೆ ಬೆಳಗ್ಗೆ ತುಂಬ ಚೆನ್ನಾಗಿತ್ತು ಸ್ನೇಹಿತರೆ. ಹೊರಗಡೆ ಐದೂವರೆಗೆ ಕತ್ಲಿತ್ತು, ಅಷ್ಟು ದೀಪಗಳನ್ನು ಹಚ್ಚಿ ತುಂಬ ಲಕ್ಷಣವಾಗಿತ್ತು.
ಆಮೇಲೆ ನಾನು ಪೂಜೆಯನ್ನು ಮಾಡಿಕೊಂಡೆ. ನಿಮಗೆಲ್ಲ ಹೇಳಿದ್ನಲ್ವ, ಲಕ್ಷ್ಮೀ ನಾರಾಯಣರ ಪೂಜೆ ವಿಶೇಷವಾಗಿ ಇವತ್ತು ಹುಣ್ಣಿಮೆ ದಿವಸ ಲಕ್ಷ್ಮೀ ದೇವಿಯ ಪೂಜೆ ತುಂಬ ಶ್ರೇಷ್ಠ. ನೋಡಿ, ರಂಗೋಲಿಗಳನ್ನು ಹಾಕ್ಕೊಂಡಿದ್ದೀನಿ. ಇದು ನಾರಾಯಣ ಹೃದಯ, ಲಕ್ಷ್ಮೀ ಹೃದಯ ರಂಗೋಲಿ, ಹಾಗೆ ನಾರಾಯಣವರ್ಮ ಲಕ್ಷ್ಮೀ ಹೃದಯ ಎರಡನ್ನೂ ಸಹ ಹೇಳ್ಕೊತೀನಿ. ನೀವು ಸಹ ದಿನನಿತ್ಯ ನಾರಾಯಣ ವರ್ಮ ಮತ್ತು ಲಕ್ಷ್ಮೀ ಹೃದಯವನ್ನು ಪಾರಾಯಣ ಮಾಡಿರಿ, ತುಂಬ ಒಳ್ಳೆಯದು ಸ್ನೇಹಿತರೆ. ಎಷ್ಟೇ ಕಷ್ಟ ಇರಲಿ, ಏನೇ ಬಡತನ ಇರಲಿ, ಹಣಕಾಸಿನ ತೊಂದರೆ ಎಲ್ಲನೂ ನಿರ್ಮೂಲನೆ ಆಗುತ್ತೆ. ಅಷ್ಟು ಒಂದು ಶಕ್ತಿಯುತವಾದಂಥ ಸ್ತೋತ್ರಗಳು ಅಂತ ಹೇಳ್ಬೋದು. ಮತ್ತು ಇನ್ನು ಚಾತುರ್ಮಾಸ್ಯದ ರಂಗೋಲಿ ಮುಗೀತು. ನಂದು ಐದು ವರ್ಷವೂ ಕಂಪ್ಲೀಟ್ ಆಗಿದೆ ಸ್ನೇಹಿತರೆ. ಇನ್ನು ಯಾರ್ಯಾರು ಈಗ ಶುರು ಮಾಡಿದ್ದೀರೋ, ಕೆಲವ್ರದ್ದೆಲ್ಲ ಒಂದು ವರ್ಷ ಎರಡು ವರ್ಷ ಆಗಿದೆ, ನಿಧಾನಕ್ಕೆ ಹಾಕ್ಕೊಂಡು ಮುಗಿಸ್ಕೊಳ್ರಿ. ಐದು ವರ್ಷ ಅಂತ ಹೇಳ್ತೀವಿ ಅಷ್ಟೇ, ತುಂಬ ಬೇಗನೆ ದಿನಗಳು ಹೊರಟೋಗ್ಬಿಡುತ್ತೆ, ನಮಗೆ ಗೊತ್ತಾಗೋದಿಲ್ಲ. ಹಾಗಾಗಿ ನಂದು ಮುಗೀತು ಅದು ವ್ರತ. ಈಗ ದಿನನಿತ್ಯ ಯಾವ್ಯಾವ ರಂಗೋಲಿಗಳನ್ನು ಹಾಕ್ತಾ ಇದ್ನೋ ಮುಂಚೆ, ಚಾತುರ್ಮಾಸಕ್ಕಿಂತ ಮುಂಚಿತವಾಗಿ ಹಾಕ್ತಾ ಇರೋ ಎಲ್ಲ ರಂಗೋಲಿಗಳನ್ನು ಈಗ ದಿನನಿತ್ಯವಾಗಿ ಹಾಕಲಿಕ್ಕೆ ಶುರು ಮಾಡ್ತಾಯಿದ್ದೀನಿ ಇವತ್ತಿನಿಂದ. ಮತ್ತು ನೀವು ಎಲ್ಲ ರಂಗೋಲಿಗಳನ್ನು ಹಾಕ್ಕೊಳ್ರಿ. ಯಾವುದಾದ್ರೂ ರಂಗೋಲಿ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿರಿ, ನಾನು ತಿಳಿಸ್ಕೊಡ್ತೀನಂತೆ. ಇನ್ನು ಫೇಸ್ಬುಕ್ಕಲ್ಲಿ ತುಂಬ ಜನ ನನಗೆ ಫಾಲೋವರ್ಸ್ ಇದ್ದಾರೆ, ಹೊಸದಾಗಿ ತುಂಬ ಜನ ಫ್ರೆಂಡ್ಸ್ ಆಗಿದ್ದಾರೆ. ಅಲ್ಲಿನೂ ಸಹ ಅಲ್ಲಿನೂ ಸಹ ರಂಗೋಲಿಗಳನ್ನು ಕೇಳ್ತಾ ಇದ್ದಾರೆ, ತಿಳಿಸ್ಕೊಡ್ರಿ ನಮಗೆ ಅಂತ. ಹಾಗಾಗಿ ಅಲ್ಲಿನೂ ಹಾಕ್ತೀನಿ, ಇಲ್ಲಿನೂ ಹಾಕೋದಕ್ಕೆ ಪ್ರಯತ್ನ ಮಾಡ್ತೀನಿ. ಯೂಟ್ಯೂಬಲ್ಲಿ ನಾನು ತುಂಬ ಸಲ ರಂಗೋಲಿಗಳನ್ನು ತೋರಿಸ್ಬಿಟ್ಟಿದ್ದೀನಿ ಸ್ನೇಹಿತರೆ. ಹಾಗಾಗಿ ನಿಮ್ಗೆ ಯಾವುದಾದ್ರೂ ಬೇಕು, ನಮಗೆ ಇದು ಗೊತ್ತಾಗ್ತಾ ಇಲ್ಲ ಅಂದರೆ ನಾನು ಹಾಕುವಂಥ ಪ್ರಯತ್ನ ಮಾಡ್ತೀನಂತೆ. ಈಗ ಇದಿಷ್ಟು ಇವತ್ತಿನ ಅಂದರೆ ಕಾರ್ತೀಕ ಮಾಸದ ಹುಣ್ಣಿಮೆ ದಿವಸ ನಾನು ದೀಪ ಹಚ್ಚಿದ್ದು ನಿಮಗೆಲ್ಲ ತೋರಿಸೋಣ ಅಂತ ವಿಡಿಯೋ ಮಾಡಿದ್ದೀನಿ. ನೀವು ಎಲ್ಲ ದೀಪಗಳನ್ನು ಹಚ್ಕೊಳ್ರಿ, ದಿನನಿತ್ಯವಾಗಿ ಹಚ್ಚಿರಿ. ಈಗ ಮೂವತ್ತ್ಮೂರು ಹಚ್ಚೋದಕ್ಕಾಗಿಲ್ಲ ಅಂದರೆ ಇನ್ನೂ ಸಮಯ ಇದೆ. ಅಮಾವಾಸ್ಯೆ ದಿನ ಮೂವತ್ತ್ಮೂರು ದೀಪವನ್ನು ಖಂಡಿತವಾಗಿ ಹಚ್ಬೋದು. ಇದಿಷ್ಟು ಇವತ್ತಿನ ವಿಡಿಯೋ ಸ್ನೇಹಿತರೆ. ಹೇಗನ್ನಿಸ್ತು ನಿಮಗೆ? ಇನ್ನೂ ತುಳಸಿ ಹಬ್ಬದ ವಿಡಿಯೋ ಹಾಗೆ ಉಳ್ಕೊಂಡಿದೆ, ಅದನ್ನು ಹಾಕ್ತೀನಿ ನಾಳೆ, ಖಂಡಿತವಾಗಿ ನಿಮಗೆ ಅದನ್ನು ಶೇರ್ ಮಾಡ್ತೀನಂತೆ. ನಾನು ತುಳಸಿ ಹಬ್ಬವನ್ನು ಹೇಗೆ ಆಚರಣೆ ಮಾಡಿದೆ, ಸಂಜೆ ಹೇಗೆ ಪೂಜೆ ಮಾಡಿಕೊಂಡೆ ಎಲ್ಲವನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವಿಡಿಯೋಗಾಗಿ ಕಾಯ್ತಾ ಇರಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.